ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿಯು ಹನ್ನೊಂದು ವಿಧದ ರಕ್ತದ ಗುಂಪನ್ನು ಹೊಂದಿದೆ? ಎ ಹಂದಿ, ಬಿ ಮೇಕೆ, ಸಿ ಆನೆ, ಡಿ ಬೆಕ್ಕು. ಉತ್ತರ ಡಿ ಬೆಕ್ಕು. ಎರಡನೇ ಪ್ರಶ್ನೆ, ಮಹಾತ್ಮ ಗಾಂಧಿ ಯಾವಾಗ ಜನಿಸಿದರು? ಎ ಹದಿನೆಂಟುನೂರ ಅರವತ್ತೊಂಬತ್ತು, ಬಿ ಹದಿನೆಂಟುನೂರಲ್ಲಿ, ಸಿ ಎರಡು ಸಾವಿರರಲ್ಲಿ, ಡಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಉತ್ತರ ಎ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ. ಮೂರನೇ ಪ್ರಶ್ನೆ, ಚರ್ಮವನ್ನು ಮೃದುಗೊಳಿಸಲು ಯಾವ ಹಣ್ಣು ಉಪಯುಕ್ತ? ಎ ಖರ್ಜೂರ, ಬಿ ಬಾಳೆಹಣ್ಣುಗಳು, ಸಿ ಸೇಬು, ಡಿ ಅನಾನಸ್. ಉತ್ತರ ಡಿ ಅನಾನಸ್. ನಾಲ್ಕನೇ ಪ್ರಶ್ನೆ, ಯಾವ ಅಂಗವು ನಮ್ಮ ದೇಹದಲ್ಲಿ ಹೆಚ್ಚು ಇಂದ್ರಿಯಗಳನ್ನು ಹೊಂದಿದೆ? ಎ ಕಣ್ಣುಗಳು, ಬಿ ಕಾಲುಗಳು, ಸಿ ನಾಲಿಗೆ, ಡಿ ಚರ್ಮ. ಉತ್ತರ ಡಿ ಚರ್ಮ. ಐದನೇ ಪ್ರಶ್ನೆ, ಬಬಲ್ಗಮ್ ಅನ್ನು ಯಾವ ದೇಶದಲ್ಲಿ ಮೊದಲು ನಿಷೇಧಿಸಲಾಯಿತು? A America, B New Zealand, C England, D Singapore. ಉತ್ತರ ಡಿ ಸಿಂಗಪೂರ್. ಆರನೇ ಪ್ರಶ್ನೆ, ಯಾವ ಹಕ್ಕಿ ಮುಂದಕ್ಕೆ ಹಿಂದಕ್ಕೆ ಹಾರಬಲ್ಲದು? ಎ ಗೂಬೆ, ಬಿ ಬಾತುಕೋಳಿ, ಸಿ ಹದ್ದು, ಡಿ ಹಮ್ಮಿಂಗ್ ಬರ್ಡ್. ಉತ್ತರ ಡಿ ಹಮ್ಮಿಂಗ್ ಬರ್ಡ್. ಏಳನೇ ಪ್ರಶ್ನೆ, ಯಾವ ಜೀವಿಗಳ ಹೃದಯವು ಒಂದು ನಿಮಿಷದಲ್ಲಿ ಕೇವಲ ಒಂಬತ್ತು ಬಾರಿ ಬಡಿಯುತ್ತದೆ? ಎ ನೀಲಿ ತಿಮಿಂಗಿಲ, ಬಿ ಆಮೆ, ಸಿ ಅಳಿಲು, ಡಿ ಮನುಷ್ಯ. ಉತ್ತರ ಎ ನೀಲಿ ತಿಮಿಂಗಿಲ. ಎಂಟನೇ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ಐದು vitamin A, B, C, D, E ಇದೆ? ಎ ಬಾಳೆಹಣ್ಣು, B apple, C strawberry, D ಪಪ್ಪಾಯಿ. ಉತ್ತರ ಎ ಬಾಳೆಹಣ್ಣು. ಒಂಬತ್ತನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ಸತ್ತಾಗ ಮೊದಲು ಸಾಯುವ ಅಂಗ ಯಾವುದು? ಎ ಮೆದುಳು, ಬಿ ಹೃದಯ, ಸಿ ಕಣ್ಣುಗಳು, ಡಿ ಶ್ವಾಸಕೋಶಗಳು. ಉತ್ತರ ಎ ಮೆದುಳು. ಹತ್ತನೇ ಪ್ರಶ್ನೆ, ಇಪ್ಪಿ ನೂಡಲ್ಸ್ ಯಾವ ದೇಶಕ್ಕೆ ಸೇರಿದೆ? A Bharat, B America, C China, D England.
ಉತ್ತರ ಎ ಭಾರತ. ಹನ್ನೊಂದನೇ ಪ್ರಶ್ನೆ, ನಿಂಬೆ ನೀರನ್ನು ಕುಡಿಯುವುದರಿಂದ ಯಾವ ರೋಗ ಗುಣಪಡಿಸಬಹುದು? ಎ ಜೀರ್ಣಕ್ರಿಯೆಗೆ ಸಹಾಯ, ಬಿ ರೋಗ ನಿರೋಧಕ ಶಕ್ತಿ, ಸಿ ತೂಕ ನಷ್ಟ, ಡಿ ವಿಷವನ್ನು ಹೊರಹಾಕುತ್ತದೆ. ಉತ್ತರ ಮೇಲಿನ ಎಲ್ಲವೂ. ಹನ್ನೆರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ವೇಗವಾಗಿ ಮಾತನಾಡುವ ಭಾಷೆ? A French, B Japanese, C Chinese, D English. ಉತ್ತರ ಬಿ ಜಪಾನೀಸ್. ಹದಿಮೂರನೇ ಪ್ರಶ್ನೆ, ಯಾವ ದೇಶವು ತನ್ನ ಧ್ವಜದಲ್ಲಿ ಹೆಚ್ಚು ಬಣ್ಣಗಳನ್ನು ಹೊಂದಿದೆ? A America, B Belize, C Belgium, D Brazil. ಉತ್ತರ ಬಿ ಬೆಲಿಜ್. ಹದಿನಾಲ್ಕನೇ ಪ್ರಶ್ನೆ, ವಿಶ್ವದ ಮೊದಲ ಫೋಟೋ ತೆಗೆದ ದೇಶ? A Korea, B Italy, C Bharat, D France. ಉತ್ತರ ಡಿ ಫ್ರಾನ್ಸ್. ಹದಿನೈದನೇ ಪ್ರಶ್ನೆ, ವಿಟಮಿನ್ ಸಿ ಯಾವ ರುಚಿಗೆ ಕಾರಣವಾಗುತ್ತದೆ? ಎ ಹುಳಿ, ಬಿ ಕಹಿ, ಸಿ ಸಿಹಿ, ಡಿ ಯಾವ ರುಚಿ ಇರುವುದಿಲ್ಲ. ಉತ್ತರ ಎ ಹುಳಿ.
ಚರ್ಮದ ಮೂಲಕ ಶ್ವಾಸ ತೆಗೆದುಕೊಳ್ಳುವ ಜೀವಿ ಯಾವುದು? ಎ ಗೋಸುಂಬೆ, ಬಿ ತೋಳ, ಸಿ ಏಡಿ, ಡಿ ಕಪ್ಪೆ. ಉತ್ತರ ಡಿ ಕಪ್ಪೆ. ನಾವು ಆರೋಗ್ಯವಾಗಿರಲು ದಿನಕ್ಕೆ ಎಷ್ಟು ಗಂಟೆ ನಿದ್ದೆ ಮಾಡಬೇಕು? ಎ ನಾಲ್ಕು ಗಂಟೆ, ಬಿ ಎಂಟು ಗಂಟೆ, ಸಿ ಹತ್ತು ಗಂಟೆ, ಡಿ ಆರು ಗಂಟೆ. ಉತ್ತರ ಬಿ ಎಂಟು ಗಂಟೆ. ಮೂಳೆಗಳು ಗಟ್ಟಿಯಾಗಲು ಯಾವ ಹಣ್ಣನ್ನು ತಿನ್ನಬೇಕು? ಎ ಸೇಬು, ಬಿ ಕಿವಿ ಹಣ್ಣು, ಸಿ ಒಣ ಹಣ್ಣುಗಳು, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಗರ್ಭಾಶಯದಲ್ಲಿ ಮೊದಲು ಯಾವ ಭಾಗ ರೂಪುಗೊಳ್ಳುತ್ತದೆ? ಎ ಮೆದುಳು, ಬಿ ಹೃದಯ, ಸಿ ಕಣ್ಣುಗಳು, ಡಿ ಮೂಳೆಗಳು. ಉತ್ತರ ಬಿ ಹೃದಯ. ಯಾವ ಮುಸ್ಲಿಂ ದೇಶದ ಕರೆನ್ಸಿ ನೋಟಿನಲ್ಲಿ ಗಣೇಶನ ಚಿತ್ರವಿದೆ? A Bangladesh, B Indonesia, C Iraq, D Iran.
ಉತ್ತರ ಬಿ ಇಂಡೋನೇಷಿಯಾ. ಸಮುದ್ರದಲ್ಲಿ ಬರುವಂಥ ಭೂಕಂಪವನ್ನು ಏನೆಂದು ಕರೆಯುತ್ತಾರೆ? ಎ ತುಫಾನ್, ಬಿ ನೆರೆ, C cyclone, D tsunami. ಉತ್ತರ ಡಿ ಸುನಾಮಿ. ಕೋಳಿಗಳು ಮೊಟ್ಟೆಗಳಿಗೆ ಕಾವು ಕೊಡುವ ಕಾಲಾವಧಿ ಎಷ್ಟು? ಎ ಹತ್ತು ದಿನ, ಬಿ ಇಪ್ಪತ್ತೆರಡು ದಿನ, ಸಿ ಇಪ್ಪತ್ತೈದು ದಿನ, ಡಿ ಇಪ್ಪತ್ತೊಂದು ದಿನ. ಉತ್ತರ ಡಿ ಇಪ್ಪತ್ತೊಂದು ದಿನ. ಯಾವ ಹಣ್ಣು ಮನುಷ್ಯನ ಬಿಳಿ ರಕ್ತ ಕಣಗಳ ಸಂಖ್ಯೆಯನ್ನು ಹೆಚ್ಚು ಮಾಡುತ್ತವೆ? ಎ ಕಿವಿ ಹಣ್ಣು, ಬಿ ಡ್ರ್ಯಾಗನ್ ಫ್ರೂಟ್ಸ್, ಸಿ ಹಲಸಿನ ಹಣ್ಣು, ಡಿ ಸೇಬು ಹಣ್ಣು. ಉತ್ತರ ಎ ಕಿವಿ ಹಣ್ಣು. ನೀವು ಇದ್ದಕ್ಕಿದ್ದಂತೆ ಅತಿ ಹೆಚ್ಚಾಗಿ ತೂಕವನ್ನು ಕಳೆದುಕೊಂಡರೆ ಯಾವ ಕಾಯಿಲೆ ಬರುವ ಸಂಭವವಿರುತ್ತದೆ? ಎ ಕ್ಯಾನ್ಸರ್, ಬಿ ಕಿಡ್ನಿ ಸಮಸ್ಯೆ, ಸಿ ಹೃದಯ ಸಮಸ್ಯೆಗಳು, ಡಿ ಪಾರ್ಶ್ವವಾಯು. ಉತ್ತರ ಎ ಕ್ಯಾನ್ಸರ್. ಮನುಷ್ಯನು ಯಾವುದನ್ನು ಮಾಡುವುದರಿಂದ ಬೇಗ ಸಾಯುತ್ತಾನೆ? ಎ ಅತಿಯಾಗಿ ತಿನ್ನುವುದು, ಬಿ ಮಲಗುವುದು, ಸಿ ಕೆಲಸ ಮಾಡುವುದರಿಂದ, ಡಿ ಕುಳಿತುಕೊಳ್ಳುವುದರಿಂದ. ಉತ್ತರ ಡಿ ಕುಳಿತುಕೊಳ್ಳುವುದರಿಂದ. ಒಣ ದ್ರಾಕ್ಷಿ ತಿನ್ನುವುದರಿಂದ ಯಾವ ಗಂಭೀರ ಕಾಯಿಲೆ ವಾಸಿಯಾಗುತ್ತದೆ? ಎ ಪಿತ್ತರೋಗ, ಬಿ ಕಾಮಾಲೆ, ಸಿ ಶುಗರ್ ಕಾಯಿಲೆ, ಡಿ ರಕ್ತಹೀನತೆ. ಉತ್ತರ ಡಿ ರಕ್ತಹೀನತೆ. ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಎ ಹನ್ನೆರಡು ದಿನಗಳು, ಬಿ ಎಂಬತ್ತು ದಿನಗಳು, ಸಿ ನೂರ ಇಪ್ಪತ್ತು ದಿನಗಳು, ಡಿ ನೂರು ದಿನಗಳು. ಉತ್ತರ ಸಿ ನೂರಿಪ್ಪತ್ತು ದಿನಗಳು. ಯಾವುದು ತಿನ್ನುವುದರಿಂದ ಕಣ್ಣುಗಳ ಆರೋಗ್ಯ ಸುಧಾರಿಸುತ್ತದೆ? ಎ ಹಾಗಲಕಾಯಿ, ಬಿ ಪಪ್ಪಾಯಿ, ಸಿ ಬೇವಿನಕಾಯಿ, ಡಿ ಮಾವಿನಕಾಯಿ. ಉತ್ತರ ಬಿ ಪಪ್ಪಾಯಿ. ಯಾವ ಪೋಷಕಾಂಶದ ಕೊರತೆಯಿಂದ ಬೆರಿಬೆರಿ ಕಾಯಿಲೆ ಉಂಟಾಗುತ್ತದೆ? A vitamin A, B vitamin C, C vitamin D, D vitamin B. ಉತ್ತರ ಡಿ ವಿಟಮಿನ್ ಬಿ. ಒಬ್ಬ ವ್ಯಕ್ತಿಯು ನೀರಿಲ್ಲದೆ ಎಷ್ಟು ಕಾಲ ಬದುಕಬಹುದು? ಎ ಒಂದು ದಿನ, ಬಿ ಮೂರು ದಿನ, ಸಿ ಎರಡು ದಿನ, ಡಿ ನಾಲ್ಕು ದಿನ.
ಉತ್ತರ ಬಿ ಮೂರು ದಿನ. ಯಾವ ಹಣ್ಣಿನ ರಸ ನಿಮಿಷಗಳಲ್ಲಿ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಿಸುತ್ತದೆ? ಎ ನಿಂಬೆ ರಸ, ಬಿ ದಾಳಿಂಬೆ ಹಣ್ಣಿನ ರಸ, ಸಿ ಕಿತ್ತಳೆ ಹಣ್ಣಿನ ರಸ, ಡಿ ದ್ರಾಕ್ಷಿ ಹಣ್ಣಿನ ರಸ. ಉತ್ತರ ಬಿ ದಾಳಿಂಬೆ ಹಣ್ಣಿನ ರಸ. ಕಣ್ಣುಗಳು ಚೆನ್ನಾಗಿ ಕಾಣುವಂತೆ ಮಾಡಲು ನಮ್ಮ ಆಹಾರದಲ್ಲಿ ಯಾವುದು ಹೆಚ್ಚಾಗಿರಬೇಕು? ಎ ಕರಿಬೇವು, ಬಿ ಕೋಳಿ ಮೊಟ್ಟೆ, ಸಿ ಹಾಲು, ಡಿ ತುಪ್ಪ. ಉತ್ತರ ಎ ಕರಿಬೇವು. ಲಿಪ್ಸ್ಟಿಕ್ ಅನ್ನು ಯಾವ ಜೀವಿಯ ಕಣಗಳಿಂದ ತಯಾರು ಮಾಡುತ್ತಾರೆ? ಎ ಜೇನುನೊಣಗಳು, ಬಿ ಮೀನುಗಳು, ಸಿ ಒಂಟೆ, ಡಿ ಸಮುದ್ರ ಜೀವಿ. ಉತ್ತರ ಬಿ ಮೀನುಗಳು. ರಕ್ತವನ್ನು ಬಹುಬೇಗ ಶುದ್ಧೀಕರಿಸುವ ತರಕಾರಿ ಯಾವುದು? ಎ ಬದನೆಕಾಯಿ, ಬಿ ನುಗ್ಗೆಕಾಯಿ, C carrot, D tomato. ಉತ್ತರ ಬಿ ನುಗ್ಗೆಕಾಯಿ. ಹಾಲನ್ನು ಯಾವ ಪದಾರ್ಥಗಳೊಂದಿಗೆ ಬೆರೆಸಿದರೆ ಆಸಿಡಿಟಿ ಬರುತ್ತದೆ? ಎ ಬೆಲ್ಲ, ಬಿ ಜೇನು, ಸಿ ಬಾಳೆಹಣ್ಣು, ಡಿ ಸಕ್ಕರೆ. ಉತ್ತರ ಡಿ ಸಕ್ಕರೆ.